ಈ ತರ ಹೊಡಿಬೋದಾ? ಇವ್ ನೋಡಿ ನಾಯಿ ಕಚ್ಚಿರು ಕಚ್ಬಿಟ್ಟು ಹೋಗ್ಬಿಡ್ತೀನಿ. ಬಿ
ಅಲ್ಲಿ ಕಚ್ಚ ಬೀಜನ ಕಚ್ಚ ಅಲ್ಲಿ ಹೋಗು.
ಬೀಜ ನಾನ್ ಸರಿ ಇಲ್ಲ ಹೇಳ್ತಾ ಇದ್ದೀನಿ.
ಹಾ ಹೋಯ್ತು ನಡಿಯ.
ಹೋಗ ಆ ಕಡೆಗೆ ಹೋಗ್.
ನನಗೆ ಯಾರೋ ಡಾಕ್ಟರ್ ಹೇಳಿದ್ರು ನಿನ್ಗೆ ತುಂಬಾ ಲೇಟ್ ಆಗ್ಬಿಟ್ಟಿದೆ, ಮಾಂಸ ತಿನ್ನೋ ಮಾಂಸ ತಿನ್ಬಿಡು ಎಲ್ಲ ಕರೆಕ್ಟ್ ಆಗ್ಬಿಡೆ.
ಏ ಹೋಗ ಮಾರ, ಏ ಹೋಗ.
ಮಾಂಸ ಕೊಟ್ಬಿಡಿ ಅಣ್ಣ.
ನಾವು ಇಲ್ಲಿ ಯಾರೋ ಹುಡುಗ ಬರ್ತಾವನೆ, ಅವ್ನು ನಾಯಿ ಕಚ್ಬಿಡಿದೆ ಅಂತ ಎರಡು ದಿನ ಆಯ್ತಂತೆ. ನನ್ಗಿಲ್ಲೆಲ್ಲ ಕಚ್ಚಕ್ ಬರ್ತಾನೆ ಅಣ್ಣ, ಇಲ್ಲಿ ಬೆನ್ನು ಗಿನ್ನೆಲ್ಲ ಎಲ್ಲ ಕಚ್ತಾನ ಅವನು. ಓ ಇಲ್ಲೇ ಇದ್ದಾನೆ ನೋಡಿ ಅಣ್ಣ, ಇವನೇ ಅಣ್ಣ, ಇವನೇ ಇವನೇ.
ಹಾ, ನಾಯಿ ಕಚ್ಚಿದೆ ಅಣ್ಣ, ಹಾಸ್ಪಿಟ್ಲ್ಗೆ ಎಲ್ಲ ಹೋಗೋದು? ಹಾ,
ಇಲ್ಲೇ ಅಲ್ಲಿತ್ತಲ್ಲ
ಅಲ್ಲೇ ಎಲ್ಲಣ್ಣ?
ನೋಡ, ಆ ಬಿಲ್ಡಿಂಗ್ ಅಲ್ಲಿ ಐತ್ ನೋಡ, ಅಲ್ಲಿ ಹಾಲಂಗಡಿ ಹತ್ರ ಐತೆ ನೋಡು.
ಹೋಗಲ್ಗ.
ಸ್ವಲ್ಪ ಕಚ್ಬಿಡ್ತೀನಿ, ಮಾಂಸ ಮಾಂಸ ಕಚ್ಬಿಡ್ತೀನಿ ಅಣ್ಣ.
ಹೇ, ನೀ ಇನ್ನ ಮಾಂಸ ಕಚ್ತಾನಂತೆ, ಮಕ್ಕಳು ಬಿಡ್ತಲ್ಲ. ಹೋಗ ಆ ಕಡೆ.
ಒಂದ್ ಸ್ವಲ್ಪ ಕಚ್ಬಿಟ್ಟು ಹೋಗ್ಬಿಡ್ತೀನಿ,
ಹೇ, ಮಾತ್ನಂದ್ರ ಹಂಗೆ
ಹೊಡೀರಿ ಒಂಚೂರು ಮಾಂಸ. ಇಲ್ಲೆಲ್ಲ ಹೋಗಿದೆ ಮಾ ಹೋಗಿದೆ ಮಾ ಮಾಂಸ.
ಹೋಗಲಿ.
ಒಂಚೂರು ಮಾಂಸ ಕೊಟ್ಬಿಡ್ತೀನಿ. ಈ ತರ ಹೊಡಿಬೋದಾ? ಇವ್ ನೋಡಿ ನಾಯಿ ಕಚೇರಿ.
ಏಯ್ ಹೋಗಪ್ಪ.
ಸರಿ, ನಿಮ್ಮ ಹತ್ರ ಮಾತಿಲ್ಲ, ನೀವು ಕೊಡಿ ಒಂಚೂರು ಮಾಂಸ.
ಇವಾಗ ಅವನಲ್ಲ, ಇವಾಗ ನೋಡಿ ಇಲ್ಲಿ ನನ್ನ ಹತ್ರ
ಹೋಗ. ಹೋಗಲಿ.
ಕಟಿಂಗ್ ಶಾಪ್
ಹೋಗ್, ಅಲ್ಲಿ ಕಷ್ಟಲ್ಲಿ ಹಾಕ್ತಾನೆ, ಹೋಗ್.
ಅಬ್ಬಾ
ಹೋಗ
ಅಬ್ಬಾ
ಹೋಗ. ಏ, ಫೋನ್ ಕೊಡಿಂಗ.
ಅಣ್ಣ, ಮಾಂಸ ತಿನ್ಬಿಟ್ಟು ಹೋಗ್ಬಿಡ್ತೀನಿ ಅಣ್ಣ. ಒಂಚೂರು ಮಾಂಸ ಕೊಟ್ಬಿಡಿ, ಮಾಂಸ ಕೊಟ್ಬಿಟ್ಟು.
ಏ, ಫೋನ್ ಕೊಡಿಂಗ.
ಆಯ್ತಾಯ್ತು ಆಯ್ತಾಯ್ತು, ತಮಾಷೆ ಮಾಡಿದ ಅಣ್ಣ, ತಮಾಷೆ ಮಾಡಿದ. ಕ್ಯಾಮ್ರಾ ಇದೆ ಅಣ್ಣ, ಅಣ್ಣ ತಮಾಷೆ,
ಹೋಗ.
ಅಣ್ಣ ತಮಾಷೆ, ಅಣ್ಣ ಕ್ಯಾಮ್ರಾ ತಮಾಷೆ. ಸಾರಿ ಅಣ್ಣ, ಸಾರಿ ಸಾರಿ ಅಣ್ಣ. ಯವ್ವಾ, ಇದು ನಾಯಿ ಕಚ್ಚಿಲ್ಲ ಅಣ್ಣ, ಸುಮ್ಮನೆ ತಮಾಷೆ ಮಾಡಿದ್ರು.
ನಿಮ್ಗೂ ಹಂಗೆ.
ಅವ ಇಲ್ಲೊಂದು ಇಲ್ಲೊಂದು ಅವ ಅಲ್ಲ ಇಲ್ಲಿ ಇಲ್ಲಿ ಇಲ್ಲೊಂದು ಇಲ್ಲೊಂದು.
ಏ ಬರ ಇಲ್ಲಿ, ಕಚ್ ಬರ ಇಲ್ಲಿ. ನಾನ್ ಕಚ್ಬೇಕ ನಿಮ್ಗೆ? ಆ
ಹಾ, ಏನ್ ಪಾಪ ಮಾಡಿದನ, ಏನ್ ಪಾಪ ಮಾಡಿದನ, ಏನ್ ಪಾಪ ಮಾಡಿದನ.
ಕೆಳಗಡೆ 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 ಅಲ್ಲಿ ಕಚ್ಚಿಲ್ವಾ?
ಅಣ್ಣ ಬನ್ನಿ ಅಣ್ಣ, ಒಂದು ಹಾಯ್ ಮಾಡಿ ಅಣ್ಣ, ಪ್ಲೀಸ್ ಅಣ್ಣ, ಸಾರಿ
ಅಯ್ಯೋ ಏನಾಯ ಹೋಗ್ರಪ್ಪ,
ಬನ್ನಿ ಅಣ್ಣ ಇಲ್ಲಿ
ಅಣ್ಣ, ಪ್ಲೀಸ್ ಅಣ್ಣ, ಬನ್ನಿ ನಮಗೋಸ್ಕರ ಒಂದು ಹಾಯ್ ಪ್ರೀತಿಯಿಂದ ಅಣ್ಣ.
ನಾಯಿ ಮಾಡಿ
ಆಯ್ ಹೋಗ್ರಪ್ಪ,
ಬನ್ನಿ, ಒಂದು ಹೇಳ್ತೀವಿ ಅದನ್ನ ಹೇಳಿ.
ಅಣ್ಣ
ನಾವು ಏನ ಹೋಗ್ರಪ್ಪ.
ಚಾನಲ್ಗೆ
ಇಲ್ಲ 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 ಇಲ್ಲ, ನೀವು ಒಂದ್ ಸ್ವಲ್ಪ ಹೊಡೆದಿದ್ದೀರಲ್ಲ ತರಲೆ ನನ್ನ ಮಕ್ಕಳು, ಆಲ್ರೆಡಿ ಒಂದ್ ಇಲ್ಲಿ ಮಾಡಿದಿರಿ.
ಯಾವ ಚಾನಲ್ ಅದು? ಹ್ಮ್ ಎಣ್ಣೆ ಹಾಕೊಂಬಂದ್ ಮಾಡ್ಬೇಕು ನೀನು, ಹಂಗೆ ಬಂದ್ ಮಾಡಿದ್ರೆ
ಎಣ್ಣೆ
ಶೇರ್ ಮಾಡೋದು ಏನ್ ಮತ್ತೆ?
ಅಣ್ಣ ಬನ್ನಿ, ಒಂದ್ ನಿಮಿಷ ಬನ್ನಿ, ಹಾಯ್ ಮಾಡ್ರಿ ಎಲ್ಲ, ಹಾಯ್ ಮಾಡಿ.
ಸ್ವಲ್ಪ ಹಿಂದೆ ಹೋಗೋ.
ಇಲ್ಲೊಂದು ಹೊಡೆದವ್ರೆ, ಇಲ್ಲೊಂದು ಹೊಡೆದವ್ರೆ, ಇಲ್ಲಿ ಬೆನ್ನು ಒಂದ್ ಹೊಡೆದವ್ರೆ,
ಮಗ ಸಿಕ್ಕಿಲ್ಲ, ಅದು ಲಾಂಗ್ ಇದೆಯಲ್ಲ,
ಇನ್ ಸ್ವಲ್ಪ
ಮಕ್ಕಕ್ಕೆ ಹಾಕ್ಬಿಡ್ತೈತೆ.
ಬುಗ್ಗಿ ಹಂಗೆ ಕಸ ಬುಟ್ಟಿ ತಗೊಂಡ್ಬಿಡ್ತಾರ.
ಹ್ಞೂ ಕಸ ಪುಟ್ಟಿ ಆ ತಲೆಗೆ ಬೀಳ್ತಾ ಇತ್ತು, ಆಲ್ರೆಡಿ ಸರ್ಜರಿ ಆಗಿದೆ ಅನ್ನೋದು. ಅಣ್ಣ ಎಲ್ಲ ಹಾಯ್ ಮಾಡಿ
ಸರ್ ಆಯ್ ಹೋಗಪ್ಪ.
ಅಣ್ಣ.
ಅಲ್ಲಿ ಈಗ ಬೇರೆ ಇರ್ತಾರೆ, ಆಮೇಲೆ ಹಾಕಿಕ್ಬಿಟ್ಟವ್ರು, ಹುಷಾರಾಗ್ಬೇಕು.
ಅಣ್ಣ ಏ ಇಲ್ಲ ಇಲ್ಲ ಅಣ್ಣ, ಇಲ್ಲಿ ನೋಡಿ ಅಣ್ಣ, ನಾನು ಹೇಳ್ದಂಗೆ ಹೇಳಿ, ತರಲೆ ನನ್ನ ಮಕ್ಳ ಚಾನಲ್ಗೆ
ಹಾಂ, ತರ್ಲೆ ಮಕ್ಕಳ ಚಾನಲ್ಗೆ ಸಪ್ಲ.
ಸಬ್ಸ್ಕ್ರೈಬ್ ಮಾಡಿ
ಆಮೇಲೆ ತಿರ್ಗಾ ನಾನು ನಾನು ಹೇಳ್ಬಿಟ್ಲ,
ಅಣ್ಣ, ಸಬ್ ಸಬ್ಸ್ಕ್ರೈಬ್ ಮಾಡಿ,
ನಾನು ಬೇರೆ ಹೇಳ. ಹಾಂ ಸರಿ, ಸಬ್ಸ್ಕ್ರೈಬ್ ಮಾಡ್ರಪ್ಪ.
ಸಬ್ಸ್ಕ್ರೈಬ್ ಮಾಡಿ ಅಣ್ಣ.
ಹಾಂ,
ನೀವ್ ಹೇಳಿ ಅಣ್ಣ, ತರಲೆ ನನ್ನ ಮಕ್ಳ ಚಾನಲ್ಗೆ
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸೂಪರ್ ಅಣ್ಣ. ಇನ್ನೊಂದ್ಸರಿ ಹೇಳ್ತಾರೆ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಪ್ಪ.
ಸಬ್ಸಾರ್ ಮಾಡಿ, ಅದ್ರ ಜೊತೆ ಉಪ್ಪು ಮತ್ತೆ ಖಾರ ಹಾಕಿ ಹಾಕಿ.
ಉಪ್ಪು ಖಾರ ಹಾಕಿ
ಇವನ್ ಏನಾಯ್ತು, ಯಾಕೆ ಏನಾಯ್ತು?
ಹುಷಾರಾಗಿ ಮುಂದಕ್ಕೆ ಹೋದಾಗ ಮುಂದೆ ಯಾವ್ದಾನ ಹಿಡ್ದಾಗ ನೋಡ್ಕೊಳ್ರಿ. ಆಮೇಲೆ ಹುಷಾರಾಗಿ ಏನಾನ ಇಟ್ಕೊಂಡು ಇರ್ತಾರೆ, ಆಮೇಲೆ ಹಾಕ್ಬಿಡ್ತಾರೆ.
ಇಲ್ಲ ಇದು ಅಣ್ಣನೇ ಸ ಏ ಇಲ್ಲ, ಅದೇ ಯಾರು ಹಾಕ್ಬಾರ್ದು ಅಂತ ದೇವ್ರ ಹತ್ರ ಬೇಡ್ಕೊಳ್ಳಿ.
ಹಾಂ, ಬೇಡ್ಕೊಳ್ಳೋದೆಲ್ಲ ಮಾಡಲೇಬೇಕು.
ಓ ಸ್ವಾಮಿ, ಅಣ್ಣ ಫುಲ್ ಶಾಪಗಳು ಹಾಕ್ತಾರೆ. ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಅಲ್ಲಪ್ಪ, ಎಣ್ಣೆ ಬರ್ದಾಗ ಬಂದಿದ್ರೆ ಏನ್ ಗತಿ ನಿಂದು?
ಓ ಇವಾಗಲೇ ಈ ರೇಂಜು.
ಎಣ್ಣೆ ಹೊಡೆದು ಬಿಡಿದ್ರೆ.
ನೀವು ನಾಯಿ ಕಚ್ಚಿದೆ ಅಂದಿದ ತಕ್ಷಣ ಹಿಡ್ಕೊಂಡು ಹಿಂಗೆ ಹೊಡೆದ್ಬಿಡೋರು ನೀವು.
ಹತ್ರ ಬರಕ್ ಬಿಡ್ತಾರಲ್ಲ ಬಿಡು. ಹಂಗ ಅಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಪುರ್ಪುರ್ತೈತೆ.
ಸರಿ ಸಾರಿ ಅಣ್ಣ.
ಸರಿ, ಓಕೆ. ಹ್ಮ್
ಅಣ್ಣ ಮೆಡಿಕಲ್ ಅವ್ರಿಗೆ ಲಾಸ್ಟ್ ಟೈಮು ಅಲ್ಲಿ ಒಬ್ರು ಮಾಡೋವಾಗ ಸಿಕ್ಕಿದ್ರು.
ಲಾಸ್ಟ್ ಟೈಮ್ ಮಾಡಿದ್ರಿ ಅಲ್ಲಿ. ಹಾಂ ಹಾಂ
ಸುಮ್ಮನೆ ಹಿಂಗೆ ಯಾವಾಗ ಏನು ಟಚ್ ಮಾಡ್ಬಿಟ್ಟು ಮೊಬೈಲ್ ಬೀಳ್ಸ್ಬಿಟ್ಟು ಡಿಸ್ಪ್ಲೇ ಹೊಡೆದೋಗ್ಬಿಟ್ಟಿದೆ ಅನ್ನೋದು.
ಹಾಂ
ಫುಲ್ ರೈಸು ಇಲ್ಲಿರೋರೆಲ್ಲ ಹಿಂಗೆ ಏನೋ ಹಿಂಗೆ ಖರ್ಚಿ ಹಿಂಗೆ ಪರ್ಚಿದ್ರಾ? ಅಯ್ಯೋ ಹಂಗೆ ಮಾಡಬೇಡಿ, ಬೇಡ.
ಅಲ್ಲ, ನೀವೇನು ಹಾಕೊಂಡ್ ಬಂದಿದ್ದೀರ? ನಾವು ಮಾಡಿರೋದು,
ಏ ಇರ್ಲಿಲ್ಲ, ಇಲ್ಲ ಇಲ್ಲ,
ಇಲ್ಲ ಇಲ್ಲ ಅಣ್ಣ,
ನಾವು ಮಾಡಿರೋದೇನಾ?
ನೀವೇ ಪರಿಚಯ. ಹಾಂ ಅಯ್ಯೋ ಅಪ್ಪ ದೇವ್ರೇ,
ಯಾಕೆ ನಿಮ್ಮ ಹತ್ರ ಇಲ್ವಾ?
ಅಣ್ಣ ನೋಡಿ ಹೆಂಗ್ ಪರಿಚಯ ನೋಡ್ಕೊಳ್ಳಿ ಅಣ್ಣನಿಗೆ ಯಾರಾದ್ರು ನೋಡ್ಕೊಂಡು ಕಿತ್ಕೊ.
ನೋಡ್ಕೊಂಡು ನೋಡ್ಕೊಳ್ರಪ್ಪ. ಆಮೇಲೆ ಕಿತ್ಕೊ, ಆಮೇಲೆ ಹತ್ರ ತಿರ್ಗಾ ತಿರ್ಗಾ ಬಂದ್ಬಿಟ್ಟಿರ. ಆಮೇಲೆ
ಆದ್ರೂ ಸರಿಯಾಗಿ ಬರ್ಸಿದ್ರ ಬಿಡಿ.
ಆದ್ರೂ ನೋಡಿ ಎಷ್ಟು ಎಷ್ಟು ಸಖತ್ತಾಗಿ ಪರಿಚಿದ್ರ. ನಾಯಿ ಕಚ್ಚಿದೆ ಅನ್ಕೊಂಡೆ, ನೋಡಿ ಮನುಷ್ಯರ ಕಚ್ಚವ್ರೆ ನಮ್ಗೆ.
ಮನ್ಸ ಕಚ್ಚಿದಲ್ಲ, ಪರಿಚಯದಿರೋದು.
ಪರಿಚಿರೋ ಸಿಂಹ.
ಇಂಜೆಕ್ಷನ್ ಮಾಡಿಸ್
ಹೋಗು, ನಾಯಿ ಕಚ್ಚೈತಂದಲ್ಲ, ಮನುಷ್ಯ ಕಚ್ಚಿಬಿಟ್ಟ, ಹೋಗಿ ಇಂಜೆಕ್ಷನ್ ಮಾಡ್ಕೊ ಹೋಗು.
ಬರಲ್ಲ ಅಣ್ಣ. ನಾಷ್ಟ ಮಾಡಿದ್ರ? ನಾಯಿ ಕಚ್ಚಿದೆ ಅನ್ಕೊಂಡಿದ್ರೆ ಮನುಷ್ಯನೂ ಕಚ್ಚಿದ್ದಾರೆ, ಮನುಷ್ಯ ಪರ್ಚಿದ್ದಾರೆ.
ಹೌದು,
ನೋಡಿ, ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತೀರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ.
ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ.
ಇನ್ಸ್ಟಾದಲ್ಲಿ ಎಲ್ಲರೂ ರೀಲ್ಸ್ ನೋಡ್ತಾರೆ, ಅದನ್ನ ರೀಲ್ಸ್ ಒಂದು ಬೇರೆ ನಾವು ರೀಲ್ಸೇ ಮಾಡ್ತೀವಿ ಅನ್ಕೊಂಡ್ಬಿಟ್ಟಿದ್ದೀರಾ. ಫುಲ್ ವಿಡಿಯೋನು ಮಾಡ್ತೀವಿ. ಯೂಟ್ಯೂಬಲ್ಲಿ ಫುಲ್ ವಿಡಿಯೋಸ್ ನೋಡಿ, Tharlenanmaklu ಅಂತ ಅಂದ್ಬಿಟ್ಟು.
ಮತ್ತು ಫೇಸ್ಬುಕ್ಕಲ್ಲೂ
ಫೇಸ್ಬುಕ್ಕಲ್ಲೂ ಹಾಕ್ತಾ ಇದ್ದೀವಿ, ಫೇಸ್ಬುಕ್ಕಲ್ಲೂ ನೋಡಿ
ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪ್ಲೀಸ್. ಅಲ್ಲಿ ಯಾರಿಗೋ ಎರಡು ದಿನ ಅಂತೆ ನಾಯಿ ಕಚ್ ಹುಚ್ಚ ನಾಯಿ ಕಚ್ಬಿಟ್ಟಿದೆ ಅಂತೆ.
ಯಾರ್ಗ?
ಕಚ್ಚಕ್ಕೆ ಬರ್ತಾನೆ ಒಬ್ಬ, ಕಚ್ಚಕ್ಕೆ ಬರ್ತಾನೆ ಹಿಂದೆ ಅಲ್ಲಿ ನನಗೆ ಹುಚ್ಚ ಅವನಿಗೆ, ಹ್ಞೂ ಇನ್ನೊಬ್ಬನಿಗೆ ಒಬ್ಬ ಇವನೇ ಇವನೇ
ಯಾರ್ಗ? ಇನ್ನೊಬ್ರಿಗ? ಯಾರ್ಗ? ಹಾ, ದೊಡ್ಡ
ಇಲ್ಲಿ ನಾಯಿ ಕಚ್ಬಿಟ್ಟಿದೆ, ಇಲ್ಲಿ ಇಲ್ಲಿ ಯಪ್ಪ
ಎಲ್ಲಿ? ಎತ್ತ ಬಟ್ಟೆ ಆಯ್ತಾ? ಎತ್ತ ಬಟ್ಟೆ ಆಯ್ತಾ? ಏನು?
ಕಚ್ಚಬೇಕು ನಿನ್ನ.
ಯಾರನ್ನ? ಹೌದಾ? ಹಾ, ಕುತ್ಕೊಳ್ಳೆ. ಏಯ್ ಏಯ್, ಕುತ್ಕೊಳ್ಳೆ
ಕಚ್ಚಬೇಕು.
ಅಲ್ಲಿ, ಕುತ್ಕೊಳ್ಳೆ. ಹೋಗಲ್ಲ ಕಚ್ಚ ಯಾರನ್ನ. ಏಯ್ ಏಯ್ ಏಯ್,
ಕಚ್ಚಬೇಕು.
ಹಾ, ಬಿಟ್ರೆ ಗೊತ್ತಾಗತ್ತೆ.
ಏನ್ನ
ಸಾಟಾನ
ಎಲ್ಲಿ ಬಿಡ್ತೀರಾ? ಎಲ್ಲಿದೆ ಹಾಸ್ಪಿಟ್ಲ್? ಎಲ್ಲಿದೆ ನೋಡು, ಇಲ್ಲಿ ತನಕ ಕಚ್ಬಿಟ್ಟಿದೆ.
ಅಲ್ಲೇ ಇದೆ ಮುಂದೆ, ಅಲ್ಲೇ ಮುಂದೆ ಆಯ್ತು ನೋಡು, ಅಲ್ಲೇ
ಎಲ್ಲಿ?
ಮುಂದೆ ಹೋಗ, ಲೆಫ್ಟ್ ಲೈಟ್ ಲೆಫ್ಟ್ ಲೈಟ್ ಹೋಗ. ಏಯ್, ಮುಂದೆ ಆಯ್ತು ಹೋಗ.
ಒಂದ್ಸರಿ ಕಚ್ಬಿಟ್ಟು ಹೋಗ್ಬಿಡ್ತೀನಿ. ಕಚ್ಬಿಟ್ರೆ ನನಗೆ,
ಲೇ, ಅಲ್ಲೇ ಹೋಗ, ಮುಂದೆ ಆಯ್ತು ಹಾಸ್ಪಿಟಲ್ ಹೋಗ.
ನನ್ಗೆ ಒಂದ್ಸರಿ ಕಚ್ಬಿಟ್ರೆ ಹೋಗ್ಬಿಡ್ತದೆ.
ಏಯ್ ಹೋಗ ಲೇ, ಹೋಗ ಮುಂದೆ ಆಯ್ತು ಹೋಗ. ಬಿಟ್ರೆ ಕಪ್ಪಳಕ.
ಆಯ್ ಆಯ್ ಕಚ್ ಕಚ್ಬಿಟ್ಟು ಹೋಗ್ಬಿಡ್ತೀನಿ.
ಹಾ, ಏಯ್ ಹೋಗ ಅಲ್ಲೇ.
ಎಲ್ಲೋ ಎಲ್ಲ ಎಲ್ಲೋದ್ರಿ? ಕಚ್ಬಿಟ್ಟು ಹೋಗ್ಬಿಡ್ತೀನಿ.
ಅದನ್ನೇ ಕಚ್ಚ, ಅದನ್ನೇ ಕಚ್ಚ. ಏಯ್,
ಪಡ್ಯಪ್ಪ ಥರ ಬಂದಿದ್ದೀರಾ?
ಹಾ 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 ಹಾ, ಪರವಾಗಿಲ್ಲ, ಹೋಗ ಅಲ್ಲಿ ಮುಂದೆ ಆಯ್ತು ಹೋಗ.
ಪಡ್ಯಪ್ಪ ಥರ ಬಂದಿದ್ದೀರಾ? ರಜನಿಕಾಂತ ಬಾಯಿ ಒರೆಸ್ಕೊಳ್ಳಿ, ಜೊಳ್ ಸುರಿಸ್ತಾ ಇದ್ದೀರಾ? ಕಚ್ಬಿಟ್ಟು ಹೋಗ್ಬಿಡ್ತೀನಿ.
ಏಯ್, ಮುಂದೆ ಆಯ್ತು ಹೋಗಲಿ.
ಕೂದ್ಲು ಕೂದ್ಲು ಕೊಡಿ, ಕೂದ್ಲು ಕಚ್ಬಿಡ್ತೀನಿ.
ಏಯ್, ಇವ್ನು ಯಾವನ? ಏಯ್, ಏಯ್, ಏನಾಯ್ತು?
ನಾಯಿ ಕಚ್ಬಿಟ್ಟಿದೆ, ಬನ್ನಿ ಹಾಸ್ಪಿಟ್ಲ್ಗೆ ಹೋಗೋಣ.
ಲೇ ನಡೆಯಲೇ
ಹಾಸ್ಪಿಟ್ಲ್ಗೆ ಹೋಗಿ ಬಂದ್ಬಿಡೋಣ.
ಹೋಗ.
ಪಡಿಯಪ್ಪ ಥರ ಇದ್ದೀರಾ, ಬನ್ನಿ.
ಜೈ.
ನನಗೆ ಗೊತ್ತಿಲ್ಲ ಹಾಸ್ಪಿಟ್ಲ್ ಎಲ್ಲಿದೆ ಅಂತ.
ನಾ ಅಲ್ಲೇ ಮುಂದೆ ಆಯ್ತು ನೋಡು, ಹೋಗು.
ನಾನು ಸರಿ ಇಲ್ಲ, ಬೀಜ ಗೀಜ ಎಲ್ಲ ಕಚ್ಬಿಡ್ತೀನಿ ನಾನು.
ಹಾ ಆಯ್ತು, ಮುಂದೆ ಆಯ್ತು, ಹೋಗ.
ಬೀಜಗಳು ಬರುತ್ತಲ್ಲ, ಯಾವ್ದು ಹೇಳಿ?
ಹಾ ಅದೇ ಅದ.
ಕುಂಬಳಕಾಯಿ ಬೀಜ, ಮತ್ತೆ ಆ ಬಾಳೆಹಣ್ಣು ಬೀಜ,
ಹಾ ಆ
ಬಾಳೆಹಣ್ಣು ಬೀಜ.
ಆ
ಬರ್ತೀರಾ ಇಲ್ಲ?
ನಡಿಯ, ಮುಂದೆ ಆಯ್ತು ನೋಡು ಆಗ.
ಈ ಮೂಗಲ್ಲಿರೋ ಕೂದಲೆಲ್ಲ ಎಳ್ದ್ಬಿಡ್ತೀನಿ, ಹೇಳ್ತಾ ಇದ್ದೀನಿ.
ಹಾ ಏಯ್ ನಡಿ.
ಬನ್ನಿ ಹೋಗೋಣ, ಬನ್ನಿ ಅಣ್ಣ.
ಜೈ.
ಇಲ್ಲಿ ನೋಡಿ, ಇಲ್ಲೊಂದು ಬೀಜ ಇದೆ.
ಕಿತ್ಕೋ ಅದು, ಅದು ಕಚ್ಚು.
ನನಗೆ ನಾನು ಹೇಳ್ತಾ ಇದ್ದೀನಿ, ಈಗ ಬರ್ತೀರಾ ನೀವು? ಬನ್ನಿ ಹೋಗೋಣ ಬನ್ನಿ.
ಅವನ ಕರ್ಕೊಂಡು ಬರ್ಬಿಟ್ಟು
ಯಾಕೆ ನಿಮ್ಗೆ ನೀವೇ ತಾನೇ ಹಾಸ್ಪಿಟ್ಲ್ ಎಲ್ಲಿದೆ ಅಂದಿದ್ದು ನೋಡಿ. ಇಲ್ಲಿ ಇಲ್ಲಿ ಕಚ್ಚಿ ಒಂದು ನಿಮಿಷ.
ಅಲ್ಲಿ ಮುಂದೆ ಆಯ್ತು ನೋಡು, ಮುಂದೆ ಆಯ್ತು ನೋಡು,
ನೀವು ಎರಡು ದಿವಸ ಆದ್ಮೇಲೆ
ಮುಂದೆ ಹೌದು ಮುಂದೆ ಆಯ್ತು ನೋಡು.
ಕಚ್ಚಿ.
ಹೌದು
ಮುಂಡೆನಾ ಯಾರದು? ಕೆಟ್ಟ ಕೆಟ್ಟದಾಗೆಲ್ಲ ಬೈಬೇಡಿ, ಬಿಡಿ, ಹೊಡಿಬೇಡಿ, ನನ್ಗಾಗಲ್ಲ. ಅಲ್ಲೊಂದು ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ.
ಓರೇ ಏನಾ ನಡಿಯೋ ನಡಿಯೋ.
ಕಚ್ಬಿಟ್ಟು ಹೋಗ್ಬಿಡ್ತೀನಿ ಒಂದ್ಸರಿ,
ಹಾ ಕಚ್ಚು ಹೋಗ.
ಕಚ್ಬಿಟ್ಟು ಹೋಗ್ಬಿಡ್ತೀನಿ ಬಿ, ಕಚ್ಬಿಟ್ಟು ಹೋಗ್ಬಿಡ್ತೀನಿ ಬಿ.
ಏಯ್ ಏಯ್ ಅಲ್ಲಿ ಕಚ್ಚು, ಬೀಜನ ಕಚ್ಚು ಅಲ್ಲಿ ಹೋಗು.
ಬೀಜ ನಾನ್ ಸರಿ ಇಲ್ಲ ಹೇಳ್ತಾ ಇದ್ದೀನಿ.
ಹಾ ನಡಿಯೋ. ಬಿಟ್ರೆ ಕಪ್ಪಾಳಕ
ಆವಾಗಿಂದ ನಲ್ವತ್ತು ಸರಿ ಹೇಳ್ಬಿಡ್ರಿ, ಬಿಟ್ರೆ ಬಿಟ್ರೆ ಬಿಟ್ರೆ. ಬಿಡಿ ನೋಡೋಣ, ಬಿಡಿ ನೋಡೋಣ.
ಹೋಗ ಹೋಗ
ನನಗ್ ನಾಯಿ ಕಚ್ಚಿರೋದು ನನಗ್ ಕಷ್ಟ ಗೊತ್ತು.
ಹೋಗು, ಅಷ್ಟೇ ಹೋಗ.
ನಡ್ರಿ ಹೋಗೋಣ.
ಹೋಗಲೆ.
ನೀವೇ ಅಲ್ವಾ ಕಚ್ಚಿದ್ದು? ನನಗ್ ಸುಮ್ನೆ ಸೈಕ್, ನನಗ್ ಸುಮ್ನೆ ಸೈಕ್ ಮಾಡ್ಬೇಡಿ, ಹೇಳ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಜೈ.
ಆವಾಗಿಂದ ಎ ಆಯ್ತು, ಬಿ ಬಿ ಆಯ್ತು.
ಏ ಕೊಡ, ಮಚ್ಕೊಡ ಮಚ್ಕೊಡ.
ಮಚ್ಚು ಮಚ್ಚಿಡ್ಕೊಂಡ್ರೆ ಬಿದೋಗ್ಬಿಡ್ತೀರ ನೀವೇ, ಹಿಂಗೆ ಎತ್ಕೊಂಡು ನೀವೇ ಮಚ್ ಮಚ್ಚಿಡ್ಕೊಂಡ್ರೆ ನೀವೇ ಬಿದೋಗ್ಬಿಡ್ತೀರ.
ಯಾವ್ದು ಏ ಕೊಡ ಮಚ್ಚ. ಮುಂದೆ ಏಟ ನಮ್ಮ
ಮಚ್ಚಿ ಹಿಂಗ್ ಬಿದ್ದಿದೆ. ನಾವು ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ನೀವೇ ತಾನೇ ಹೇಳಿದ್ರಿ. ಅವೆಲ್ಲ ಮುಟ್ಬಾರ್ದು. ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಮಾತಾಡಿ.
ಏನ್
ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ. ನಾನು ಮರ್ಯಾದಿಂದ ಕೇಳ್ದೆ, ನಾಯಿ ಕಚ್ಚಿದೆ, ಇಲ್ಲಿ ನೋಡಿ ನಾಯಿ ಕಚ್ಚಿದೆ, ನೀವೇ ತಾನೇ ಕಚ್ಚಿದ್ರಿ, ಬನ್ನಿ ಹೇಳಿ ಹೆಂಗ್ ಕಚ್ಚಿದ್ರಿ ಅಂತ ಹೇಳಿ.
ಹೋಗ ಅಷ್ಟೇ ಹೋಗ.
ಸುಮ್ಮನೆ ನನಗೆ ಸ ನೀವೇ ಡಾಬರ್ ನಾಯಿ.
ಏ ಯಾರ ಕಚ್ಚಿದ?
ಬನ್ನಿ ಹೋಗೋಣ.
ಏಯ್
ಬಿ ಆವಾಗಿಂದ ನಲ್ವತ್ತು ಸರಿ ಏ ಆಯ್ತು, ಈ ಕಡೆ ಬನ್ನಿ. ಸುಮ್ಮನೆ ಸೈಕ್ ಮಾಡ್ತೀರ ಅಂಗಡಿ ಹತ್ರ.
ಥೂ.
ಬಾ.
ಬನ್ನಿ.
ಬಾ.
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 ನಿಮ್ಗೆ ತಾಕತ್ತಿಲ್ಲ ಇಲ್ಲೇ ಮಾತಾಡಕ್ಕೆ.
ಆಯ್ತು ಬಾ.
ಎಲ್ಲಿಗೆ?
ಬಾ ಇಲ್ಲಿ ಬಾ.
ಬನ್ನಿ.
ಇಲ್ಲಿ ಬಾ.
ಇಲ್ಲೇ ಬನ್ನಿ.
ಇಲ್ಲಿ ಬರೋ.
ನಡ್ರಿ.
ನಡಿ.
ಯಾಕೆ ಏ ಫುಲ್ ಬೆಳಿಗ್ಗೆನಾ ಎಣ್ಣೆ?
ಹೌದೌದು.
ಅದಕ್ಕೆ ಹಿಂಗೆ ಡಿನ್ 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 ಡಿನ್.
ಹೌದು ಹೌದು.
ನನಗೆ ನಾನು ಹೇಳ್ತಾ ಇದ್ದೀನಿ, ಎಲ್ಲಿಗೆ ಕರ್ಕೊಂಡು? ಹಾ, ಸುಡ್ಗಾಡಕ್ಕ?
ಸುಡಾಡದ.
ಸುಡ್ಗಾಡಕ್ಕೆ ಹಿಂಗ್ ಹೋಗ್ಬೇಕು. ಇದೇ ಇಲ್ಲಿ ಯಾವ್ದಿದೆ ಸುಡ್ಗಾಡು?
ಏಯ್.
ಬಿ. ಆವಾಗಿಂದ ನಲ್ವತ್ತು ಸರಿ ಎ ಆಯ್ತು, ನಲ್ವತ್ತು ಸರಿ ಬಿ ಆಯ್ತು. ಎ ಎ ಬಿ ಬಿ ಹೇಳ್ತಾನೆ ಇದ್ದೀರಾ, ಒಂಚೂರು ಮರ್ಯಾದಿಲ್ವಾ? ನಾಯಿ ನಾಯಿ ಕಚ್ಚಿದೆ, ಏನ್ ಮಾಡೋದು?
ಅಲ್ಲಿ ಯಾರೋ ಎರಡು ದಿನ ಆಯ್ತಂತೆ ನಾಯಿ ಕಚ್ಬಿಡಿದೆ ಅಂತೆ, ನನ್ಗೆ ಕಚ್ಚಕ್ ಬರ್ತಾನೆ ಅಣ್ಣ.
ಹಾ ಎಲ್ಲಿ
ಹಿಂದೆ ಇಲ್ಲೇ ನನ್ಗೆ ಕಚ್ಚಕ್ ಬರ್ತಾನೆ ಹಂಗೆ.
ಇದು ಮಾಡು.
ಈ
ಇಲ್ಲಿ ಹಾಸ್ಪಿಟ್ಲ್ ಎಲ್ಲಿದೆ?
ಇಲ್ಲೇ ಇದೆ ಮುಂದೆ.
ಇಲ್ಲಿ ನಾಯಿ ಕಚ್ಬಿಟ್ಟಿದೆ ನೋಡಿ.
ಅಲ್ಲಿ ಹೋಗಿ ಮುಂದೆ ಅದ ನೋಡಿ.
ಅದಕ್ಕೆ ಮಾಂಸ ತಿನ್ಬೇಕು ಮಾಂಸ ತಿನ್ಬೇಕು ಅನ್ಸ್ತಾ ಇದೆ.
ಅಲ್ಲಿ ಹೋಗು, ಅಲ್ಲಿ
ಓ
ಸುಮ್ಕುಂದ್ರು.
ಒಂದ್ ಸ್ವಲ್ಪ ಮಾಂಸ ತಿನ್ಬಿಡ್ತೀನಿ.
ಏ ಬೇಡ,
ನನಗೆ ಎಷ್ಟು ಕಚ್ಚಿದ ಮೇಲೆನೆ ಕಚ್ತಾ ಇದೆ.
ಈಗ ಅಲ್ಲಿ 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 ಬಾತ್ ನೋಡು. ಹಾ ಹಾ ಸರಿ.
ಸ್ವಲ್ಪ ಸ್ವಲ್ಪ ಕಚ್ಬಿಡ್ತೀನಿ.
ಏ ಸರಿ ಇಲ್ಲ, ನೀನು ಸರಿ ಹೋಗ ಮರ.
ನನಗೆ ನೋಡಿ ಸ್ವಲ್ಪ ಮೀಸೆ ಆದ್ರೂ ಕಚ್ಬಿಡ್ತೀನಿ ಅಣ್ಣ.
ಏ ಸರಿ,
ಒಂದ್ ಸ್ವಲ್ಪ ಮಾಂಸ ಬೇಕಣ್ಣ, ಮಾಂಸ ಬೇಕು ಮಾಂಸ.
ಅಲ್ಲಿ ಅಲ್ಲಿ ಹಾಂ ಅಲ್ಲಿ ಹೋಗು. ಹ್ಞೂ ಅಲ್ಲೇ ಹೋಗು. ಏ ಹೋತಿಲ್ಲ, ಹೋಗೋ ನೀನ ಕಡೆ.
ಒಂದಿಷ್ಟು ಮಾಂಸ ಕೊಟ್ಬಿಟ್ರೆ
ಏ ಏನು ಬೇಡ, ಹೋಗು. ಹೋತಿಲ್ಲ.
ಅವ್ರು ಯಾರ್ದಾದ್ರು ಈಸ್ಕೊಡ್ತೀರಾ?
ಹ್ಞೂ ಅಲ್ಲಿ ಹೋಗ, ಅಲ್ಲಿ ಅಲ್ಲಿ ಬಾತ್ ನೋಡು, ಅಲ್ಲಿ ಬಾತ್ ನೋಡು ಹೋಗು.
ಒಂದ್ ಇಷ್ಟೇ ಇಷ್ಟು ಕಚ್ಬಿಡ್ತೀನಿ.
ಏ ಹೋಗೋ ನೀನ ಕಡೆ ಹೋಗತ್ ಹೇಳ್ತೀನಿ ನಾ.
ಮಾಂಸ ಒಂದ್ ನೋಡಿ,
ಹೋತಿಲ್ಲ ಕಡೆ.
ಮಾಂಸ ಕಚ್ಬಿಡ್ತೀನಿ ಪ್ಲೀಸ್ ಅಣ್ಣ.
ಏ ಹೋಗೋ ನೀನ. ಅಲ್ಲೇನು ಪುರುಷ
ಏಯ್ ಹೋಗ ಮರ, ಏನ್ ಕಿರಿಕಿರಿ?
ನಿಮ್ಗೆ ಕಚ್ಲಾ? ನಿಮ್ಗೆ ಕಚ್ಲಾ?
ಏ ಹೋಗ ಸಾಕ, ಹೊಡೆದು ಬಿಡ್ತಾಳೆ ಮತ್ ನಾನು, ಸಾಕ ಹೊಡೆದು ಬಿಡ್ತಾಳೆ ಮತ್ ನಾನು.
ಇಲ್ಲಿ ಕಚ್, ಇಲ್ಲಿ ಇಲ್ಲಿ ಕಚ್, ಇಲ್ಲಿ
ಸುಮ್ಮನೆ ಮಾತಾಡ್ಸ, ಸುಮ್ಮನೆ ಹೋಗತ್ತ, ಸುಮ್ಮನೆ ಹೋಗಪ್ಪ, ತಲೆ ಕೆಡಿಸ್ಬೇಡ, ಸುಮ್ಮನೆ ಹೋತ ಹೆಂಗ ಈಗ
ಉದ್ದ ಉದ್ದ ಮೀಸೆಗಾದ್ರೂ ಕಚ್ತೀನಿ. ಈ ಮೀಸೆಗಾದ್ರೂ ಕಚ್.
ನೋಡಿ ನಿನ್ ಮನಸ್ಸು ಮತ್ತೆ ನೋಡಿ, ಯಾವನ ಬಂದು ಹೆಂಗ್ ಮಾಡ್ತಾನೆ.
ನಾಯಿ ಕಚ್ಚಿದೆ, ನಾಯಿ ಕಚ್ಚಿದೆ ಇಲ್ಲಿ ನೋಡಿ, ನೋಡಿ ಇಲ್ಲಿ, ಇಲ್ಲಿ ನೋಡಿ.
ಸುಮ್ಮನೆ ಹೋಗಪ್ಪ, ನಾಯಿ ಕಚ್ಚಿದ್ರೆ ಏನಾಯ್ತು, ಹೋಗಲ್ಲ ಎಲ್ಲಾರು ಸೂಟಿ ಮಾಡ್ತೀನಿ ಹೊಡಿತೀನಿ ನೋಡ ನಾನು. ಸುಮ್ಮನೆ ತಲೆ ಕೆಡಿಸ್ಬೇಡ, ಹೋಗು.
ಇದಿದ್ಯಾ?
ಇಲ್ಲ ಹೋಗು, ಐತ್ ನೋಡ್ ತಗ, ಉಜ್ಜಿಕಂತ ಹೋಗು, ಉಜ್ಜಿಕಂತ ಹಂಗ ಟೈಮ್ ಪಾಸ್ ಮಾಡ್ ತಗ ಹೋಗ.
ಇವ್ರು ಉಚ್ತಾವ್ರೆ
ಯಾ ಹೊಡಿತೀನಿ ನೋಡ ನಾನು,
ನೋಡಿ. ಹಿಂಗ್ ಹೊಡೆದ್ರೆ ಹಿಂಗ್ ಹೊಡೆದ್ಬಿಡ್ತೀನಿ ನಾನು.
ಸುಮ್ಮನೆ ಹೋಗು.
ನನ್ಗೊಂದ್ಸರಿ ಇದು ಮಾಂಸ ಕಟ್ಬಿಟ್ಟು ಹೋಗ್ಬಿಡ್ತೀನಿ.
ಏಯ್ ಹೋಗ ಮರ, ಮಾಂಸ ಏನು ನಕಲಿ ಎಬ್ಸಿದೆ ಸುಮ್ಮನೆ ಹೋಗ.
ಮೀಸೆ ಮೀ ಮೀಸೆ ಆದ್ರೂ ಕಚ್ಚಕ್ ಬಿಡಿ.
ಹೋಗಪ್ಪ ಸುಮ್ಮನೆ ನೀನು ಅರ್ಥ ಮಾಡ್ಕೊಳ್ಬೇಕ ಸರ್.
ನೋಡಿ ಹೆಂಗ್ ಕಚ್ಚಿದೆ ನಾಯಿ.
ಅಲ್ಲ ಕಚ್ಚಿ ನಾನೇನ್ ಮಾಡಂದೆ?
ಅದಕ್ಕೆ ಮಾಂಸ ಬೇಕು.
ಆ ಮಾಂಸ ಎಲ್ಲಾರು ಸಿಕ್ಕಿತ್ ನೋಡು, ಅಲ್ಲಿ ಇರ್ತ ಹೋಗ.
ಇಲ್ಲಿ ಇಲ್ಲಿ ತಿನ್ಬಿಡಿ.
ಏ ಬಗ, ಏ ಬಗ, ಏನು ಅರ್ಥ ಆಗತ್ತಿಲ್ಲ,
ವೀರಪ್ಪನ್ ತರ ಮೀಸೆ ಬಿಟ್ಟಿದ್ದೀರಾ, ಒಂದ್ ಮಾಂಸ ತಿನ್ನಕೇನು ನನ್ಗೆ?
ಸುಮ್ಮನೆ ಹೋಗ.
ಸ್ವಲ್ಪ ಮಾಂಸ ಕೊಡಿ ಅಣ್ಣ,
ಈಗ ನೋಡ ಬಜಾರಿಗೆಲ್ಲ ನಾನು ಹೇಳ್ತ ನೋಡಿ ನಿನಗೆ, ಸುಮ್ಮನೆ ಹೋಗು.
ಒಂದ್ ಸ್ವಲ್ಪ ಮಾಂಸ ತಿನ್ಬಿಟ್ಟು ಹೋಗ್ಬಿಡ್ತೀನಿ ಪ್ಲೀಸ್. ದಯವಿಟ್ಟು ನಿಮ್ ಮಾಂಸ ಕೊಡಿ ನನಗೆ.
ನೋಡ ಹೋಗ ಆ ಕಡೆಗೆ ಹೋಗು.
ಯಾರೋ ಡಾಕ್ಟರ್ ಹೇಳಿದ್ರು ನಿನ್ಗೆ ತುಂಬಾ ಲೇಟ್ ಆಗ್ಬಿಟ್ಟಿದೆ, ಮಾಂಸ ತಿನ್ನೋ ಮಾಂಸ ತಿನ್ಬಿಡು ಎಲ್ಲ ಕರೆಕ್ಟ್ ಆಗ್ಬಿಡು.
ಏ ಹೋಗ ಮರ, ಏ ಹೋಗ, ಮಾಂಸ ಕೊಡ್ತಾರೆ.
ಮಾಂಸ ಕೊಟ್ಬಿಡಿ ಅಣ್ಣ. ಅಣ್ಣ
ಹೋಗೋಣ ಅಣ್ಣ.
ಮಾಂಸ ತಿನ್ಬಿಡ್ತೀನಿ
ಮಾಂಸ ಅಲ್ಲಿ ಕೋಳಿ ಅಂಗಡಿಯಾಗ ಬೈತಿ ಬಾ.
ಮಾಂಸ ತಿನ್ಬಿಡ್ತೀನಿ.
ಅಲ್ಲಿ ಅಲ್ಲಿಗೆ ಅಲ್ಲಿ ಕರಿತಾರೆ ನೋಡು ಹೋಗು. ಅಲ್ಲಿ ಯಾರೇ ಕರಿತಾರೆ ನೋಡು ಹೋಗು.
ಮಾಂಸ ಎಲ್ಲಿದೆ?
ಅಲ್ಲಿ ಅಲ್ಲಿ ಇದಾರೆ ನೋಡು ಕರಿ. ಅಲ್ಲ ಅಲ್ಲ ಅಲ್ಲಿ ಬಾ, ಅಲ್ಲಿ ಕೋಳಿ ಅಂಗಡಿಯಾಗ ಬಾ, ಹೋಗಿ ನಡಿ ಕೋಳಿ ಅಂಗಡಿಯಾಗ ಬಾ.
ಬನ್ನಿ ಬನ್ನಿ
ಕೋಳಿ ಏಯ್
ಅಣ್ಣ, ಮಾಂಸ ತಿನ್ಬಿಡು.
ಅಲ್ಲ ನೀನು ತಿನ್ನ ನಡಿ ಹೋಗಲ್ಲಿ.
ನಾ ನಾಯಿ ಕಚ್ಚಿದೆ ಅಣ್ಣ,
ಏ ನಾಯಿ ಕಚ್ಚಿದೆ ಬಿಡು,
ನಾಯಿ ಕಚ್ಚಿದೆ ತಾನೆ.
ಕಚ್ಚೈತಿ ಬಿಡು, ಹಂಗೆ ಯಾಕೆ ಮಾಡ್ತದಿ?
ಮಾ
ಇಲ್ಲೆಲ್ಲ ಜನ ಇದಾವ, ಹಂಗೆ ಮಾಡಬಾರ್ದು.
ಜನ ಅವ್ರಿಗೆಲ್ಲ ಕಚ್ಬಿಟ್ಟು ಬಂದಿದ್ದೀನಿ ಅವ್ರಿಗೆಲ್ಲ.
ಅಲ್ಲ ಕಚ್ಚಿದ್ದು ಬಂದಿದ್ದೆ, ಹಂಗೆಲ್ಲ ಮಾಡಬಾರ್ದು.
ಬನ್ನಿ ಮಾಂಸ ಹತ್ರ ಹೋಗೋಣ ಬನ್ನಿ ಬನ್ನಿ.
ಹಾಂ ನಡಿ,
ನೀವ್ ಹಿಂದೆನಾ ನಾನ್ ಮುಂದೆನಾ?
ನೀನೇ ಮುಂದೆ ಹೋಗಿ.
ನೀವು ಬರ ಓಡೋಗ್ಬಿಟ್ರೆ
ಅಲ್ಲ ಓಡೋದ್ರ ಅಲ್ಲ ಅದು
ಇದ್ಯಾವ್ದು ಓಡೋಗ್ಬಿಟ್ರಲ್ಲ, ಇದ್ಯಾವ್ದು ಅಣ್ಣ? ನೋಡಿ ನನಗೆ ಮಾಂಸ ಕಚ್ಬೇಕಂದ್ರೆ ಕಚ್ಬೇಕಷ್ಟೇ.
ಇಲ್ಲ ನೋಡ ನೋಡಿ ಸ್ವಲ್ಪ ಹೇಳೋಣ.
ಆಯ್ತು ಬನ್ನಿ.
ಇಲ್ಲಿ ನಮಸ್ತೆ ನಮಸ್ತೆ.
ಇವ್ರಿಗೆ ಮಾಡಿ ನಮಸ್ತೆ, ನನಗೆ ಬೇಡ.
ಅಲ್ಲ ಅಲ್ಲ ಬೇಡ ಬೇಡ, ನಮಸ್ತೆ ಬಿಡು, ಬೇಡ ಬೇಡ ನಮಗೆ.
ಹಿಂಗೆ ತಿರುಗಿ ನೋಡಿ ಅವ್ರು ನಮಸ್ತೆ ನನಗೆ ಬೇಡ, ಅವ್ರಿಗೆ ಮಾಡಿ. ಅಲ್ಲಿ ಅಲ್ಲಿ ನೋಡಿ, ಅವ್ರಿಗೆ ಮಾಡಿ ನಮಸ್ತೆ, ಅವ್ರಿಗೆ ಮಾಡಿ ನಮಸ್ತೆ ಮಾಡಿ.
ಹಾಂ
ಅಲ್ಲಿ ತಿರುಗಿ ಆ ನಾ ಹೋಗ್ತೀನಿ.
ಆಯ್ತು, ಅವ್ರಿಗೆ ಮಾಡಿದ್ರೆ ಹೋಗುತ್ತೀಯಾ? ಹಾಂ ರೈಟ್, ನಮಸ್ತೆ ಅಣ್ಣ. ಅಣ್ಣ ನಮಸ್ತೆ.
ಆಯ್ತಣ್ಣ ಬನ್ನಿ, ನಾವು ತಮಾಷೆ ಮಾಡಿದ್ವಿ ತಮಾಷೆ ಮಾಡಿದಣ್ಣ.
ಇಲ್ಲ ಇಲ್ಲ ಬೇಡ ತಮಾಷೆ ಬೇಡ ಬೇಡ ಅಣ್ಣ, ನಾವು ಸಾಲ ಅಣ್ಣ, ತಮಾಷೆ ತಮಾಷೆ ಮಾಡ್ರಿ ಅಲ್ಲ.
ಅಲ್ಲಿ ಕ್ಯಾಮ್ರಾ ಇದೆ ಅಣ್ಣ. ತಮಾಷೆ ಮಾಡಿದ್ವಿ, ತಮಾಷೆ ಅಣ್ಣ, ನಾನು ತಮಾಷೆ ಮಾಡಿದೆ ಅಣ್ಣ.
ನಮಸ್ಕಾರ. ಇಲ್ಲ ನಮಸ್ಕಾರ, ನಾವು ಯಾಕಂದ್ರೆ
ಅಲ್ಲಿ ಕ್ಯಾಮ್ರಾ ಇದೆ ಅಣ್ಣ, ತಮಾಷೆ ಮಾಡಿದ್ವಿ. ಸಾರಿ ಸಾರಿ, ಕಚ್ಚಿಲ್ಲ ಕಚ್ಚಿಲ್ಲ, ಪ್ರಾಮಿಸ್ ಕಚ್ಚಿಲ್ಲ.
ಇಲ್ಲ ಅಣ್ಣ. ಹಾಂ
ಅದು ವಿಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ತಾರೆ.
ಹಾಂ ಇಲ್ಲ, ನಮಗೊಂದು ಸ್ವಲ್ಪ ಬುಗ್ಲು ಬರುತ್ತಲ್ಲ, ಕರೆಯಿಲ್ಲ.
ಹಾಂ ಸಾರಿ, ಒಂದು ಹಾಯ್ ಮಾಡಿ.
ಹಾಂ ಆಯ್ ಆಯ್ ಮಾಡ್ತೀನಿ ತಗ, ಅದಕ್ಕೇನೈತೆ.
ಸಾರಿ ಅಣ್ಣ.
ಸಾರಿ ಸಾರಿ ಆಯ್ತು.
ಅಲ್ಲ ಅವ್ರಿಗೂ ಹಾಯ್ ಮಾಡ್ಬಿಡಿ, ಅವ್ರಿಗೊಂದು ಹಾಯ್ ಮಾಡ್ಬಿಡಿ. ಎಲ್ಲಾದ್ರು.
ಏನಣ್ಣ ಬುಗುಲು ಬಿಡಂಗೆ ಮಾಡ್ತಾರಲ್ಲ.